ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನೆಲ್ಗೆ ಸ್ವಾಗತ. ನಾವು ಕತೆ ಕೇಳದೆ ಎಷ್ಟು ದಿನ ಆಯಿತು ಅಲ್ವಾ? ಇವತ್ತೊಂದು ಕತೆ ಕೇಳೋಣವಾ? ಇವತ್ತಿನ ಮೊದಲ ಕತೆ ಆನೆಯ ತೂಕ. ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಒಬ್ಬರು ಶ್ರೀಮಂತರಿದ್ದರು. ಅವರ ಮನೆಯಲ್ಲಿ ಒಂದು ಆನೆ ಇತ್ತು. ಒಂದು ದಿನ ಅವರು ತಮ್ಮ ಗೆಳೆಯರ ಬಳಿ, ನನ್ನ ಆನೆಯ ತೂಕ ಎಷ್ಟು ಇರಬಹುದು, ನಿಮ್ಮಲ್ಲಿ ಯಾರಿಗಾದರೂ ಕಂಡುಹಿಡಿಯಲು ಸಾಧ್ಯವೇ ಎಂದು ಸವಾಲನ್ನು ಹಾಕಿದರು. ಅಷ್ಟು ದೊಡ್ಡ ತಕ್ಕಡಿ ಇಲ್ಲ, ತೂಕ ಮಾಡುವುದು ಹೇಗೆ ಎಂದು ಒಬ್ಬ ಗೆಳೆಯರು ಹೇಳಿದರು. ಆನೆಯನ್ನು ಕತ್ತರಿಸಿ ತುಂಡು ಮಾಡಿದರೆ ಆಗ ಅದನ್ನು ತೂಕ ಮಾಡಬಹುದು, ಆದರೆ ಹಾಗೆ ಮಾಡಲು ಸಾಧ್ಯವೇ ಎಂದರು ಮತ್ತೊಬ್ಬರು. ಒಬ್ಬ ಚಿಕ್ಕ ಹುಡುಗ ಇದನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದನು. ಆನೆಯ ತೂಕ ಕಂಡುಹಿಡಿಯುವುದು ಹೇಗೆ ಎಂದು ನದಿಯ ತೀರದಲ್ಲಿ ಕುಳಿತು ತುಂಬ ದಿನಗಳು ಯೋಚಿಸಿದನು. ಒಂದು ದಿನ ನದಿಯಲ್ಲಿ ತೇಲುತ್ತಿದ್ದ ತೆಪ್ಪ ಒಂದು ಅವನ ಕಣ್ಣಿಗೆ ಬಿದ್ದಿತು. ತಟ್ಟನೆ ಅವನಿಗೆ ಒಂದು ಉಪಾಯ ಹೊಳೆಯಿತು. ಕಂಡುಹಿಡಿದೆ, ಕಂಡುಹಿಡಿದೆ ಎಂದು ಕೂಗುತ್ತಲೇ ಶ್ರೀಮಂತರ ಬಳಿಗೆ ಓಡಿ ಹೋದನು. ಆನೆಯನ್ನು ನದಿ ತೀರಕ್ಕೆ ಕರೆದು ತನ್ನಿ, ಅದರ ತೂಕವನ್ನು ಕಂಡುಹಿಡಿಯಲು ಉಪಾಯವನ್ನು ಹುಡುಕಿದ್ದೇನೆ ಎಂದನು. ಆನೆ ಬಂದಿತು. ಹುಡುಗ ಅದನ್ನು ತೆಪ್ಪಕ್ಕೆ ಹತ್ತಿಸಿದನು. ಆನೆ ತೆಪ್ಪವನ್ನು ಹತ್ತಿತು. ಆಗ ತೆಪ್ಪ ಅಲ್ಲಾಡಿತು. ಆನೆಯ ತೂಕದ ಭಾರಕ್ಕೆ ತೆಪ್ಪದ ಸ್ವಲ್ಪ ಭಾಗ ನೀರಿನಲ್ಲಿ ಮುಳುಗಿತು. ತೆಪ್ಪ ನೀರಿನಲ್ಲಿ ಮುಳುಗಿದಷ್ಟು ಭಾಗವನ್ನು ಕಪ್ಪು ಬಣ್ಣದಲ್ಲಿ ಗುರುತು ಮಾಡಿದನು. ನಂತರ ಆನೆಯನ್ನು ತೆಪ್ಪದಿಂದ ಇಳಿಸಿ ನದಿ ತೀರಕ್ಕೆ ಬಿಟ್ಟರು. ಆಳುಗಳನ್ನೆಲ್ಲ ಕರೆಸಿ ತೆಪ್ಪದೊಳಕ್ಕೆ ದಪ್ಪ ದಪ್ಪ ಕಲ್ಲುಗಳನ್ನು ತುಂಬಿಸಿದರು. ಕಲ್ಲುಗಳ ಭಾರಕ್ಕೆ ತೆಪ್ಪ ಸ್ವಲ್ಪ ಸ್ವಲ್ಪ ನೀರಿನಲ್ಲಿ ಮುಳುಗತೊಡಗಿತು. ಕಪ್ಪು ಗುರುತು ಇರುವವರೆಗೂ ತೆಪ್ಪ ನೀರಿನಲ್ಲಿ ಮುಳುಗಿದಾಗ ಕಲ್ಲು ತುಂಬುವುದನ್ನು ನಿಲ್ಲಿಸಿದರು. ತೆಪ್ಪದಲ್ಲಿ ಇರುವ ಕಲ್ಲುಗಳ ತೂಕ ಆನೆಯ ತೂಕಕ್ಕೆ ಸಮ ಆಗಿದೆ. ಈ ಕಲ್ಲುಗಳನ್ನು ತೂಕ ಮಾಡಿದರೆ ಆನೆಯ ತೂಕ ಗೊತ್ತಾಗುವುದು ಎಂದನು ಹುಡುಗ. ಅವನ ಬುದ್ಧಿವಂತಿಕೆಯನ್ನು ಎಲ್ಲರೂ ಮೆಚ್ಚಿದರು. ಮುಂದಿನ ಕತೆ, ಕತೆ ಮುಗಿಯುವುದು ಯಾವಾಗ?
ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿಗೆ ಕತೆಗಳನ್ನು ಕೇಳುವುದು ಎಂದರೆ ತುಂಬ ಇಷ್ಟ. ಅವನು ಒಂದು ಸಾರಿ ತುಂಬ ದೊಡ್ಡದಾದ ಕತೆ ಹೇಳಿದವರಿಗೆ 1000 ಚಿನ್ನದ ನಾಣ್ಯಗಳನ್ನು ಕೊಡುವೆ ಎಂದು ಡಂಗೂರ ಹೊಡೆಸಿದರು. ವಿಷಯ ತಿಳಿದ ಹಲವಾರು ಜನರು ಬಂದು ರಾಜನಿಗೆ ಕತೆ ಹೇಳಿದರು. ಒಬ್ಬ ಒಂದು ದಿನ ಪೂರ್ತಿ, ಇನ್ನೊಬ್ಬ ಒಂದು ವಾರ ಪೂರ್ತಿ, ಮತ್ತೊಬ್ಬ 10 ದಿನಗಳು, ಮಗದೊಬ್ಬ ಒಂದು ತಿಂಗಳು, ಹೀಗೆ ರೀತಿ ಹೇಳಿದರು. ರಾಜನು, ನೀವು ಹೇಳಿದ ಕತೆಗಳು ಯಾವುದೂ ದೊಡ್ಡದಾಗಿಲ್ಲ, ಅದಕ್ಕಾಗಿ ನಿಮಗೆ ಬಹುಮಾನ ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದನು. ಒಂದು ದಿನ ಬುದ್ಧಿವಂತನಾದ ಚತುರನೊಬ್ಬ ಹೇಗಾದರೂ ಮಾಡಿ ರಾಜನಿಂದ ಬಹುಮಾನ ಗೆಲ್ಲಲೇಬೇಕು ಎಂದು ಯೋಚಿಸಿ ರಾಜನ ಬಳಿಗೆ ಬಂದನು. ರಾಜರೇ, ನನಗೆ ತುಂಬ ತುಂಬ ದೊಡ್ಡ ದೊಡ್ಡ ಕತೆಗಳು ಗೊತ್ತು. ಆ ಕತೆಗಳನ್ನು ಹೇಳಲು ಜೀವನ ಪೂರ್ತಿ ಸಮಯ ಸಾಕಾಗುವುದಿಲ್ಲ ಎಂದನು. ರಾಜನು ಆಸಕ್ತಿಯಿಂದ, ಹೌದಾ, ಹೇಳು ಎಂದನು. ಚತುರನು, ಆದರೆ ಒಂದು ನಿಯಮ ಇದೆ, ನಾನು ಕತೆ ಹೇಳುವಾಗ ನೀವು ಆಮೇಲೆ ಎಂದು ಕೇಳುತ್ತಾ ಇರಬೇಕು ಎಂದನು. ರಾಜ ಒಪ್ಪಿದನು. ಚತುರನು ಕತೆ ಹೇಳಲು ಆರಂಭಿಸಿದನು. ಒಂದು ದೇಶದಲ್ಲಿ ಒಂದು ಬಾರಿ ಬಹಳ ಚೆನ್ನಾಗಿ ಮಳೆಯಾಯಿತು. ಎಲ್ಲ ಕಡೆ ಭತ್ತ ಬೆಳೆದರು. ಎಲ್ಲಿ ನೋಡಿದರೂ ಭತ್ತದ ರಾಶಿಗಳೇ ಕಾಣಿಸುತ್ತಿದ್ದವು. ಭತ್ತ ಬೆಟ್ಟದಂತೆ ರಾಶಿ ರಾಶಿಯಾಗಿ ಬಿದ್ದಿತ್ತು. ಅದನ್ನು ನೋಡಿದ ಆ ದೇಶದ ಮಂತ್ರಿ ಒಂದು ದೊಡ್ಡ ಕಣಜವನ್ನು ಮಾಡಿ ಅದರಲ್ಲಿ ದೇಶದ ತುಂಬೆಲ್ಲ ಬೆಳೆದಿರುವ ಭತ್ತವನ್ನು ತುಂಬಿಸಿದರೆ ಎಂತಹ ಬರಗಾಲ ಬಂದರೂ ಏನೂ ತೊಂದರೆ ಆಗುವುದಿಲ್ಲ ಎಂದು ಯೋಚಿಸಿದನು. ಅದರಂತೆ ಒಂದು ದೊಡ್ಡ ಕಣಜ ಸಿದ್ಧವಾಯಿತು. ಅಂತಹ ದೊಡ್ಡ ಕಣಜ ಬೇರೆ ಯಾವ ದೇಶದಲ್ಲೂ ಇರಲಿಲ್ಲ. ಬ್ರಹ್ಮಾಂಡ ಗಾತ್ರದ ಆ ಕಣಜವನ್ನು ನೋಡಲು ಜನಸಾಗರವೇ ಹರಿದು ಬಂತು. ಆ ಕಣಜಕ್ಕೆ ಗಾಳಿ ಆಡಲು ಒಂದು ಚಿಕ್ಕ ತೂತು ಇತ್ತು. ಒಂದು ದಿನ ಗುಬ್ಬಚ್ಚಿಯೊಂದು ಆ ಕಣಜದ ಸುತ್ತ ಸುತ್ತಿ ಸುತ್ತಿ ಹಾರುತ್ತಿತ್ತು. ಹಾಗೆ ಅದು ಹಾರಾಡುವಾಗ ಕಣಜದಲ್ಲಿದ್ದ ತೂತು ಗುಬ್ಬಚ್ಚಿಯ ಕಣ್ಣಿಗೆ ಬಿತ್ತು. ಅದು ವಿರ್ರೆಂದು ಆ ತೂತದಿಂದ ಕಣಜದ ಒಳಗೆ ಹೋಯಿತು. ಒಂದು ಭತ್ತ ಕಚ್ಚಿಕೊಂಡು ಬಂದು ತನ್ನ ಗೂಡಿನಲ್ಲಿ ಇಟ್ಟಿತು ಎಂದು ಹೇಳಿ ಕತೆ ನಿಲ್ಲಿಸಿದ ಆ ಚತುರ. ಆಮೇಲೆ ಎಂದನು ರಾಜ. ಗುಬ್ಬಚ್ಚಿ ತನ್ನ ಕಣಜದ ಒಳಗೆ ಹೋಯಿತು, ಒಂದು ಭತ್ತವನ್ನು ಕಚ್ಚಿಕೊಂಡು ಬಂದು ತನ್ನ ಗೂಡಿನಲ್ಲಿ ಇಟ್ಟಿತು ಎಂದನು ಚತುರ. ಪುನಃ ಆಮೇಲೆ ಎಂದು ರಾಜ ಕೇಳಿದನು. ಪದೇ ಪದೇ ಆ ಚತುರ ಗುಬ್ಬಚ್ಚಿ ಕಣಜದ ಒಳಗೆ ಹೋಗುವುದು, ಭತ್ತದ ಕಾಳನ್ನು ಎತ್ತಿಕೊಂಡು ಬರುವುದು ಎಂದು ಹೇಳುತ್ತಿದ್ದ. ರಾಜನಿಗೆ ಆತಂಕ ಪ್ರಾರಂಭವಾಯಿತು. ಕಣಜದಲ್ಲಿ ಇರುವ ಭತ್ತವನ್ನು ಒಂದೊಂದಾಗಿ ಗುಬ್ಬಚ್ಚಿ ತೆಗೆದುಕೊಂಡು ಹೋಗುತ್ತಿದ್ದರೆ ಆ ಭತ್ತ ಖಾಲಿಯಾಗುವುದು ಯಾವಾಗ? ಆಮೇಲೆ ಎಂದು ಹೇಳುತ್ತಿದ್ದದನ್ನೇ ಹೇಳುತ್ತಿದ್ದರೆ ಹುಚ್ಚು ಹಿಡಿಯುತ್ತದೆ ಎಂದು ರಾಜ ಯೋಚಿಸಿದ.
ಅಯ್ಯೋ, ಈ ಚತುರನಿಂದ ಹೇಗೆ ತಪ್ಪಿಸಿಕೊಳ್ಳಲಿ, 1000 ಚಿನ್ನದ ನಾಣ್ಯಗಳನ್ನು ಕಳೆದುಕೊಂಡರೂ ಪರವಾಗಿಲ್ಲ ಎಂದು ಈಗಲೇ 1000 ಚಿನ್ನದ ನಾಣ್ಯಗಳನ್ನು ತಂದು ಇವನಿಗೆ ಕೊಡಿ ಎಂದು ಆಜ್ಞೆ ಮಾಡಿದನು. ನಂತರ ರಾಜನು ನೆಮ್ಮದಿಯಿಂದ ಉಸಿರಾಡಿದನು. ಇನ್ನೊಂದು ಕತೆ, ನಂದರಿಯು ಮತ್ತು ಮೊಸಳೆಯು. ನಂದರಿ ಒಂದು ಧೈರ್ಯವಂತ ಕೋತಿ. ಅದು ತನ್ನ ಧೈರ್ಯದಿಂದ ಯಾವ ಕೆಲಸವನ್ನಾದರೂ ಮಾಡಲು ಸಿದ್ಧವಾಗುತ್ತಿತ್ತು. ಮನಸ್ಸಿಗೆ ಬಂದಂತೆ ಕಾಡಿನಲ್ಲಿ ಒಂಟಿಯಾಗಿ ಅಲೆದಾಡುತ್ತಿತ್ತು. ಒಂದು ದಿನ ಒಂದು ಹೊಳೆಯ ಬಳಿಗೆ ಹೋಯಿತು. ಹೊಳೆಯ ಮಧ್ಯದಲ್ಲಿ ಒಂದು ಪುಟ್ಟ ದ್ವೀಪ ಇತ್ತು. ಆ ದ್ವೀಪದಲ್ಲಿ ತುಂಬ ಮಾವಿನ ಮರಗಳಿದ್ದವು. ಆ ಮಾವಿನ ಮರಗಳ ತುಂಬ ಮಾವಿನ ಹಣ್ಣುಗಳು. ನಂದರಿ ಆ ಪುಟ್ಟ ದ್ವೀಪಕ್ಕೆ ಹೋಗಲು ಇಷ್ಟಪಟ್ಟಿತು. ಆದರೆ ಹೊಳೆಯ ಅಗಲ ಜಾಸ್ತಿ ಇತ್ತು. ಅದು ದ್ವೀಪಕ್ಕೆ ಹೋಗುವುದು ಹೇಗೆ ಎಂದು ಯೋಚಿಸಿತು. ಆಗ ಹೊಳೆಯ ಮಧ್ಯದಲ್ಲಿ ಇದ್ದ ಬಂಡೆ ಕಣ್ಣಿಗೆ ಬಿತ್ತು. ನಂದರಿ ಒಂದೇ ನೆಗೆತಕ್ಕೆ ಬಂಡೆ ಮೇಲಕ್ಕೆ ಹಾರಿತು. ಅಲ್ಲಿಂದ ಒಂದೇ ನೆಗೆತಕ್ಕೆ ದ್ವೀಪವನ್ನು ಸೇರಿತು. ಇದು ಕಷ್ಟದ ಕೆಲಸವಾದರೂ ಅದು ಧೈರ್ಯದಿಂದ ಮಾಡಿತು. ನಂದರಿ ದ್ವೀಪದಲ್ಲಿದ್ದ ಮಾವಿನ ಹಣ್ಣನ್ನು ತಿಂದು ಖುಷಿಪಟ್ಟಿತು. ನಂತರ ಅಲ್ಲಿಂದ ಬಂಡೆ ಮೇಲಕ್ಕೆ ಒಂದು ನೆಗೆತ, ಬಂಡೆಯಿಂದ ಈ ದಡಕ್ಕೆ ಒಂದು ನೆಗೆತ ಜಿಗಿದ ಅದು ಮನೆಗೆ ಬಂದಿತು. ಅಪ್ಪ ಅಮ್ಮನಿಗೆ ಎಲ್ಲ ವಿಷಯ ಹೇಳಿತು. ಗೆಳೆಯರನ್ನು ದ್ವೀಪಕ್ಕೆ ಕರೆಯಿತು. ದ್ವೀಪ ಬಹಳ ದೂರದಲ್ಲಿದೆ, ನಾವು ಬರುವುದಿಲ್ಲ ಎಂದು ಗೆಳೆಯರು ಒಪ್ಪಲಿಲ್ಲ. ನಂದರಿ ಮಾತ್ರ ಹಸಿವು ಆದಾಗೆಲ್ಲ ಆ ದ್ವೀಪಕ್ಕೆ ಹೋಗಿ ಬರುತ್ತಿತ್ತು. ಇದನ್ನು ಒಂದು ಮೊಸಳೆ ನೋಡುತ್ತಾ ಇತ್ತು. ಅದಕ್ಕೆ ಈ ಕೋತಿಯನ್ನು ಹಿಡಿದು ತಿನ್ನಬೇಕೆಂಬ ಆಸೆಯಾಯಿತು. ಮಳೆಗಾಲದ ಒಂದು ದಿನ ಹೊಳೆಯಲ್ಲಿ ನೀರು ಜಾಸ್ತಿಯಾಗಿ ಬಂಡೆ ಮುಚ್ಚಿಕೊಳ್ಳುತ್ತಾ ಬಂತು. ಆ ದಿನ ನಂದರಿ ಹೊಳೆಯ ಹತ್ತಿರ ಬಂದಾಗ ಬಂಡೆ ಸ್ವಲ್ಪ ಮಾತ್ರ ಕಾಣುತ್ತಿತ್ತು. ನಂದರಿ ತುಂಬ ಎಚ್ಚರಿಕೆಯಿಂದ ಬಂಡೆ ಮೇಲಕ್ಕೆ ನೆಗೆದು ಅಲ್ಲಿಂದ ದ್ವೀಪವನ್ನು ಸೇರಿತು. ಹಣ್ಣುಗಳನ್ನು ತಿಂದು ಖುಷಿಪಟ್ಟಿತು. ಹಿಂತಿರುಗಲು ಬಂಡೆಯ ಮೇಲಕ್ಕೆ ನೆಗೆಯಲು ಸಿದ್ಧವಾದಾಗ ಅದು ತಕ್ಷಣ ನಿಂತಿತು. ಬಂಡೆ ಮಾತ್ರ ದೊಡ್ಡದಾಗಿ ಕಾಣುತ್ತಿದೆಯಲ್ಲ, ಆದರೆ ನೀರಿನ ಮಟ್ಟ ಏನೂ ಕಡಿಮೆ ಆಗಿಲ್ಲ. ಇದರಲ್ಲಿ ಏನೋ ಅನುಮಾನವಿದೆ, ಅದಕ್ಕೆ ಒಂದು ಉಪಾಯ ಮಾಡುವೆನು. ಹೀಗೆ ಯೋಚಿಸಿದ ನಂದರಿ ಬಂಡೆಯನ್ನು ನೀನು ಚೆನ್ನಾಗಿರುವೆಯಾ ಎಂದು ಕೇಳಿತು. ಉತ್ತರ ಇಲ್ಲ. ನೀನು ಈ ದಿನ ಮಾತನಾಡುತ್ತಿಲ್ಲ ಏಕೆ ಎಂದು ಮತ್ತೆ ಕೇಳಿತು ನಂದರಿ. ಈ ಬಂಡೆ ಪ್ರತಿದಿನವೂ ಕೋತಿ ಜೊತೆ ಮಾತಾಡುತ್ತಿದೆ ಎನಿಸುತ್ತಿದೆ ಎಂದು ಬಂಡೆ ಮೇಲೆ ಮಲಗಿದ್ದ ಮೊಸಳೆ ಯೋಚಿಸಿತು. ಏನು ಕೇಳಿದೆ ತಮ್ಮ ಎಂದಿತು ಮೊಸಳೆ. ಮೊಸಳೆಯ ಬಾಲ ಮತ್ತು ತಲೆ ನೀರಿನಲ್ಲಿ ಮುಳುಗಿ ಹೋಗಿತ್ತು. ನಂದರಿಗೆ ಮೊಸಳೆಯ ಉಪಾಯ ಗೊತ್ತಾಯಿತು.
ಓ ಮೊಸಳೆ ಅಣ್ಣ, ನಿನಗೆ ಏನು ಬೇಕು ಎಂದಿತು ನರಿ. ನಾನು ನಿನ್ನನ್ನು ತಿನ್ನಬೇಕು ಉತ್ತರಿಸಿತು ಮೊಸಳೆ. ಮೊಸಳೆಯಿಂದ ತಪ್ಪಿಸಿಕೊಳ್ಳುವುದು ಹೇಗೆ ಎಂದು ಯೋಚಿಸಿದ ನಂದರಿ ಒಂದು ಉಪಾಯ ಮಾಡಿತು. ಮೊಸಳೆಯಣ್ಣ, ನಿನ್ನ ಆಸೆಯನ್ನು ನಾನು ಪೂರ್ತಿ ಮಾಡುವೆನು. ನೀನು ಬಾಯಿಯನ್ನು ಅಗಲವಾಗಿ ತೆರೆದಿಟ್ಟುಕೋ, ನಾನು ನೇರವಾಗಿ ನಿನ್ನ ಬಾಯಿಯ ಒಳಕ್ಕೆ ನೆಗೆಯುವೆನು. ಆದರೆ ನೀನು ಬಿಗಿಯಾಗಿ ಕಣ್ಣುಗಳನ್ನು ಮುಚ್ಚಿರಬೇಕು. ಸ್ವಲ್ಪ ತಪ್ಪಿದರೂ ನಿನ್ನ ಕಣ್ಣುಗಳಿಗೆ ಗಾಯವಾಗುವುದು ಎಂದು ಹೇಳಿತು. ಮೂರ್ಖ ಮೊಸಳೆ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿಕೊಂಡು ಬಾಯನ್ನು ಅಗಲವಾಗಿ ತೆರೆಯಿತು. ನಂದರಿ ಗುರಿಯಿಟ್ಟು ಮೊಸಳೆಯ ಬೆನ್ನ ಮೇಲೆ ನೆಗೆಯಿತು. ಅಲ್ಲಿಂದ ಮತ್ತೊಂದು ನೆಗೆತಕ್ಕೆ ದಡ ಸೇರಿತು. ಮೊಸಳೆಯಣ್ಣ, ನಿನಗೆ ನನ್ನನ್ನು ಹಿಡಿಯಲು ಆಗುವುದೇ ಇಲ್ಲ ಎಂದು ನಗುತ್ತಾ ಓಡಿಹೋಯಿತು. ಈ ಮೂರು ಕಥೆಗಳಲ್ಲಿ ನಿಮಗೆ ಯಾವ ಕಥೆ ಇಷ್ಟವಾಯಿತು ಅಂತ ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಇನ್ನೊಮ್ಮೆ ಸಿಗೋಣ. ಧನ್ಯವಾದಗಳು.